ರಾಯಚೂರು ಜಿಲ್ಲಾ ಪೊಲೀಸ್ ಮಸ್ಕಿ ಪೊಲೀಸ್ ಠಾಣೆವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ-2025 ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ SP ಸಾಹೇಬರ ಆದೇಶದ ಮೇರೆಗೆ ನಾವು ಮಸ್ಕಿಯ ಎಲ್ಲ ಶಾಲೆಗಳಲ್ಲಿರ್ತಕ್ಕಂಥ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳೊಂದಿಗೆ ನಾವೊಂದು ಈ ಕಾರ್ಯಕ್ರಮವನ್ನು ಮಾಡ್ಕೋಬೇಕಂತೇಳಿ ಮುಂಚೆ ನಾವು ಎಲ್ಲ ಸ್ಕೌಟ್ಸ್ ಕ್ಯಾಪ್ಟನ್ಸ್, ಸ್ಕೂಲ್ ಆಡಳಿತ ಮಂಡಳಿಯವ್ರ ಜೊತೆಗೆ ಮಾತಾಡಿದಾಗ ಅವರು ಒಳ್ಳೆ ಪಾಸಿಟಿವಿಂದ ಒಪ್ಪಿಕೊಂಡು ನಮಗೊಂದು ಈ ಕಾರ್ಯಕ್ರಮಕ್ಕೆ ಸುಮಾರು 150 ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕಳಿಸಿಕೊಟ್ಟಿದ್ದಾರೆ. ಮೊದಲನೇದಾಗಿ ಆ ಎಲ್ಲ ಶಾಲಾ ಮಂಡಳಿಯವರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳಿಗೆ, ಎಲ್ಲ ಅಧ್ಯಾಪಕರಿಗೆ ನಾನು ಈ ಒಂದು ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನ ಹೇಳ್ತೀನಿ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರು ವಾಹನ ಚಲಾವಣೆಗಳನ್ನ ಮಾಡಬೇಕಾದ್ರೆ ಎಲ್ಲ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು, ಕಡ್ಡಾಯವಾಗಿ ಹೆಲ್ಮೆಟ್ ಬಳಕೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಡ್ರೈವಿಂಗ್ ಮಾಡುವ ಸಂದರ್ಭದಲ್ಲಿ ಮೊಬೈಲ್ ಬಳಸಬಾರ್ದು, ಮದ್ಯಪಾನ ಮಾಡಿ ಗಾಡಿಯನ್ನು ಚಲಾವಣೆ ಮಾಡಬಾರ್ದು. ಅದೇ ರೀತಿ ಅಪ್ರಾಪ್ತ ವಯಸ್ಕರಿಗೆ ವಾಹನಗಳನ್ನು ಚಲಾವಣೆ ಮಾಡೋದಕ್ಕೆ ಕೊಡಬಾರ್ದು. ಎಲ್ಲ ರೀತಿಯ ಸುರಕ್ಷತೆಗಳ ಕ್ರಮಗಳನ್ನು ತಗೊಂಡು, ಪ್ರಾಪರ್ ಡಾಕ್ಯುಮೆಂಟ್ಸ್ನ ಇಟ್ಟುಕೊಂಡು ರಸ್ತೆಗಿಳಿದು ಕಾನೂನನ್ನು ಗೌರವಿಸಬೇಕು ಹಾಗೂ ತಮ್ಮ ತಮ್ಮ ಜೀವಗಳನ್ನ ಉಳಿಸ್ಕೊಳ್ಳೋದ್ರ ಜೊತೆಗೆ ಕುಟುಂಬಕ್ಕೆ ಆಧಾರವಾಗಿರ್ತಕ್ಕಂಥ ಅವರೆಲ್ಲರೂ ಕೂಡ ಕುಟುಂಬದ ರಕ್ಷಣೆಯನ್ನು ಕೂಡ ಅವರು ಆಲೋಚನೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರಿಗೂ ಕೂಡ ಇನ್ನೊಮ್ಮೆ ಧನ್ಯವಾದಗಳು ಹೇಳಿ, ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. Thank
Hi sir. Hi. Sir. Hi.
ಸಾಹೇಬ್ರು ಏನು ಹೇಳಿದ್ರು? ಫೋಟೋ ತೆಗಿತಿರ್ತಾರೆ.
Hi.
ಅಯ್ಯೋ, ಇವತ್ತು ಆಫೀಸಿಗೆ ಟೈಮ್ ಆಗೋತ್ತಲ್ಲ, ಬೇಗ 2 ನಿಮಿಷದಲ್ಲಿ ಆಫೀಸಿಗೆ ಹೋಗ್ಬೇಕು.
ಏನ್ರಿ ನಿಮ್ದಿದು? ಕಾಮನ್ ಸೆನ್ಸ್ ಇಲ್ವಾ? ಇಷ್ಟು ಸ್ಪೀಡಾಗಿ ಗಾಡಿಯನ್ನು ಓಡಿಸ್ತಾ ಇದ್ದೀರಾ?
ಇಲ್ಲ ರೀ, ಮೆಲ್ಲಗೆ ಓಡಿಸ್ತೀನಿ ರೀ ಇವತ್ತಿಂದ.
ಸರಿ, ನಿಮ್ಮ ಗಾಡಿ ಕೀಲಿ ಕೊಡ್ರಿ. ಹೀಗೆ ಒಂದ್ಸತಿ ವಾರ್ನಿಂಗ್ ಮಾಡ್ತಾ ಇದ್ದೀನಿ, ಇನ್ನೊಂದ್ಸತಿ ಸಿಕ್ಕರೆ ನೋಡ್ರಿ, ಮತ್ತೆ ಒಳಗಾಕ್ಬೇಕಾಗತ್ತೆ. ನಡೀರಿ.
Okay sir.
ಏನ್ರಿ, 2 ದಿನ ಆಯ್ತು, ಕಾಮನ್ ಸೆನ್ಸ್ ಇಲ್ಲ ಒಟ್ಟ? 2 ದಿನ ಆಯ್ತು ನಾನು ಹೇಳಕ್ಕೆ.
ಇಲ್ಲ ಸರ್, ಆಫೀಸಿಗೆ ಟೈಮ್ ಆಗಿದೆ, ಬೇಗ ಹೋಗ್ಬೇಕು.
ಇಲ್ರಿ, ನಿಮ್ಮ ಮಮ್ಮಿ ನಂಬರ್ ಕೊಡ್ರಿ ಫಸ್ಟ್. ಹಲೋ, ಆಗೋದಿಲ್ಲೇನ್ರಿ? 2 ದಿನ ಆತ್ರಿ ಆತಗ, ಏನು ಕಾಮನ್ ಸೆನ್ಸ್ ಇಲ್ರಿ ಅಂತ ಪರಿ ಗಾಡಿ ಸ್ಪೀಡಾಗಿ ಓಡಿಸ್ತಾನ್ರಿ.
ಆಯ್ತು ತಗೋರಿ, ಹೇಳ್ತೀನಿ.
ಹಾ, ಇವಾಗ ಒಂದ್ಸತಿ ಹೇಳಕತ್ತೀನಿ, ಇಲ್ಲಾಂದ್ರೆ ಗಾಡಿನ ಸೀಸ್ ಮಾಡ್ಬೇಕಾಗತ್ತೆ. ಫೈನ್ ಕೊಡ್ರಿ.
Okay sir.
ನೀವು ಫೈನ್ ಕೊಡೋದಲ್ಲ, ನಮ್ಮ ಸರ್ಕಾರ ನಡೆಯೋದಲ್ಲ, ನೀವು ನಿಮ್ಮ ಜೀವ ಉಳಿಸೋದಕ್ಕೋಸ್ಕರ ನಾವು ಮಾಡೋದು. ಹೋಗ್ರಿ ಇವತ್ತೊಂದಿನ.
ನಿಲ್ಲು, ಇಷ್ಟು ಸ್ಪೀಡಾಗಿ ಎಲ್ಲಿ ಹೊಂಟಿ? ಹೋಗ್ಬೇಕು.
ಹೋಗ್ಬೇಕಂದ್ರೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಗಾಡಿ ತಗೊಂಡಿಯಲ್ಲ, ಯಾರು ಕೊಡ್ಸಿದ್ದು?
ನಮ್ಮ ಅಪ್ಪ ಅಮ್ಮ ಕೊಡ್ಸಿದ್ದಾರೆ ಸರ್, ನಾ ಜಲ್ದಿ ಹೋಗ್ಬೇಕು.
ಇವತ್ತೊಂದ್ ದಿವಸ ಬಿಡ್ತೀನಿ, ನಾಳೆ ಬಂದ್ರೆ ಮತ್ತೆ.